ಪ್ರೀತಿ, ಹೆಂಗೂ ಇವತ್ತು ನಿನ್ನ ಮನೆಗೆ ಬಂದಿದ್ದೀನಿ. ಈ ಮನೆಗೆ ಬಂದಿದ್ದ ವಿಶೇಷಕ್ಕೆ ಒಂದು ವಿಶೇಷವಾಗಿರೋ ಸುದ್ದಿನ ಹೇಳ್ತೀನಿ ಕೇಳು. ಹೌದಾ? ಅದೆಂತ ವಿಶೇಷ ಸುದ್ದಿ ಹೇಳ್ತಿ ಹೇಳಿ ನೋಡಮ್, ಕೇಳ್ತೀನಿ. ಹೇಳ್ತೀನಿ ಕೇಳು. ನಮ್ಮ ಕಾರ್ಮಿಕ ಸಚಿವರಾದಂತಹ ಸಂತೋಷ್ ಎಸ್ ಲಾಡ್ ಸರ್ ಅವರು ಕೆಲವೊಂದು ಜಾರಿ ತಂದ್ರ.
ಯೋಜನೆಗಳನ್ನು
ಅದಾದ್ರೆ ನಿನಗೆ ಗೊತ್ತಾ? ಇಲ್ಲ, ನನಗೆ ಗೊತ್ತಿಲ್ಲ. ಗೊತ್ತಿಲ್ಲ? ಟೆನ್ಷನ್ ತಗೋಬೇಡ, ಗೊತ್ತಿರ್ಲಾದವ್ರಿಗೆ ಗೊತ್ತು ಮಾಡದೆ ನನ್ನ ಕೆಲಸ. ಅದಕ್ಕೆ ನಾನು ಇವತ್ತು ನಿನ್ಗೆ ಈ ವಿಷಯನ ಹೇಳತ್ತೀನಿ. ಏನಪ್ಪಾ ಅಂತಂದ್ರೆ, ಸಿನಿಮಾ ಹಾಗೂ ಸಾಂಸ್ಕೃತಿಕ ಕಾರ್ಯಕರ್ತರ ವಿಮಾ ಯೋಜನೆ ಬಗ್ಗೆ ಗೊತ್ತಾ ನಿನಗೆ? ಗೊತ್ತಿಲ್ಲ. ಹಾ, ನನ್ಗೆ ಗೊತ್ತಿತ್ತು ನಿನಗೆ ಗೊತ್ತಿರಲ್ಲ ಅಂತ ಹೇಳಿ. ಇನ್ನೊಂದು,
ಪತ್ರಿಕಾ ವಿತರಕರ ಕಾರ್ಮಿಕ ಅಪಘಾತ ಪರಿಹಾರ ಯೋಜನೆ, ಇದು ಗೊತ್ತಾ ನಿನ್ಗ?
ಇದನ್ನು ಗೊತ್ತಿಲ್ಲ. ನನಗೆ ಗೊತ್ತು ನಿನಗೆ ಗೊತ್ತಿಲ್ಲ ಅಂತ ಹೇಳಿ, ಅದಕ್ಕೆ ಗೊತ್ತು ಮಾಡ್ತೀನಿ ಕೇಳು. ಈ ಎರಡು ಬಹಳಷ್ಟು ನಮ್ಮ ಕಾರ್ಮಿಕರಿಗೆ ಸಹಾಯ ಆಗ್ತಕ್ಕಂತಹ ಏನ್ ಗೊತ್ತಾ ಪ್ರೀತಿ, ಸಿನಿಮಾ ಹಾಗೂ ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ ಹಲವಾರು ಜನ ಕೆಲಸ ಮಾಡ್ತಾರ.
ಯೋಜನೆಗಳು ಯೋಜನೆಗಳು.
ಅಷ್ಟೇ ಯಾಕ, ಮನೋರಂಜನೆ ಕ್ಷೇತ್ರಗಳಲ್ಲಂತೂ ಅಸಂಖ್ಯಾತ ಜನರು ಉದ್ಯೋಗನ ಮಾಡ್ತಾರ. ಇಲ್ಲಿ ವಿಷಯ ಏನಪ್ಪಾ ಅಂತಂದ್ರೆ, ಅಲ್ಲಿ ಕೆಲಸ ಮಾಡೋರಿಗೆ ಜೀವನ ಭದ್ರತೆ ಇಲ್ಲ. ಅದರಿಂದ ಕೆಲವೊಂದು ಫ್ಯಾಮಿಲಿಗಳಿಗೆ ಪ್ರಾಬ್ಲಮ್ ಆಗಾಕತ್ತೈತಿ. ಸೊ ಇದನ್ನ ಮನಗಂಡಂತಹ ನಮ್ಮ ಕಾರ್ಮಿಕ ಸಚಿವರಾದಂತಹ ಸಂತೋಷ್ ಎಸ್ ಲಾಡ್ ಅವರವರು ಈ ಒಂದು
ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ.
ಪ್ರೀತಿ, ಏನ್ ಗೊತ್ತು, ಈ ಒಂದು ವಿಶೇಷತೆ ಪೂರ ನಮ್ಮ ದೇಶದಾಗೆ ನಂಬರ್ 1
ಯೋಜನೆ ಅಂತ ಹೇಳಿಗೆಸಿಂದ
ಹೆಗ್ಗಳಿಕೆ ಪಡೆದೈತಿ. ಯಾಕಂತಂದ್ರ ನಿರ್ಲಕ್ಷ್ಯ ವಲಯೊಳಗ ಏನ್ ಕೆಲಸ ಮಾಡ್ತಾರಲ್ಲ ಕಾರ್ಯಕರ್ತರು, ಅವರ ಕ್ಷೇಮಾಭಿವೃದ್ಧಿ ಮಂಡಳಿಗೆ ತಂದಗೇಸಿಂದ ಅವರ ಬದುಕಿಗೆ ಒಂದು ಹೊಸ ಭರವಸೆ ನೀಡೋದು ಎಷ್ಟು ಒಳ್ಳೆ ಕೆಲಸ ಹೇಳು. ಸೊ ಹಾಗಾಗಿ ಇದು ಒಂದು ವಿಶೇಷ
ಯೋಜನೆ ಅಂತ ಹೇಳಿಗೆಸಿಂದ ಹೆಸರಾಗೈತಿ.
ಹೌದಾ? ಹೌದು ಪ್ರೀತಿ, ಈ ಮಸೂದೆ ಏನೈತಲ್ಲ ನಮ್ಮ ಲಾಡ್ ಸರ್ ಅವರ ನೇತೃತ್ವದಲ್ಲಿ ರೂಪುಗೊಂಡೈತಿ. ವಿಧಾನಮಂಡಲದ 2 ಸದನಗಳಲ್ಲಿ ಅಂಗೀಕಾರವಾಗಿದ್ದಲ್ಲದೆ ನಮ್ಮ ರಾಜ್ಯಪಾಲರ ಅನುಮೋದನೆ ಕೂಡ ಪಡೆದೈತಿ. ಪ್ರೀತಿ, ನಾನು ಇಷ್ಟೆಲ್ಲ ಹೇಳಿದ್ಮೇಲೆ ನಿನ್ಗೆ ಗೊತ್ತಾಗಿರ್ಬೇಕು ಈ ಮಸೂದೆಯ ಮುಖ್ಯ ಉದ್ದೇಶ ಏನದ ಅಂತ ಹೇಳಿಗಿಸಿಂದ ಹೇಳು ನೋಡಮ್ಮ. ವೇಟ್ ರೇಷ್ಮಾ, ನೀನು ಇಷ್ಟೆಲ್ಲ ಹೇಳಿದ್ಮೇಲೆ ಅದ್ರ ಉದ್ದೇಶ ಏನಾಗಿರ್ತೈತಿ ಅಂತ ಹೇಳಿ ನಾನು ಗೆಸ್ ಮಾಡಬಲ್ಲೆ. ಏನು ಅಂತಂದ್ರ, ಈಗ ಸಿನಿಮಾ ಹಾಗೂ ಸಾಂಸ್ಕೃತಿಕ ವಲಯಗಳೊಳಗ ಕೆಲಸ ಏನ್ ಮಾಡ್ತಾರಲ್ಲ ಅವರ ಕಲ್ಯಾಣಕ್ಕಾಗಿ ಕ್ಷೇಮಾಭಿವೃದ್ಧಿ ಅನ್ನೋ ಒಂದು ಮಂಡಳಿಯನ್ನ ರಚಿಸಿ ಅವರ ಜೀವನ ಭದ್ರತೆ ಮತ್ತೆ ಸಾಮಾಜಿಕ ಭದ್ರತೆ ನೀಡೋದೇ ಇದ್ರ ಮುಖ್ಯ ಉದ್ದೇಶ ಆಗಿರಬಹುದು ಅಲ್ಲ? ವಾವ್ ಪ್ರೀತಿ, ವೆಲ್ ಡನ್. ನೀನ್ ಇಷ್ಟು ಚಲೋ ಅರ್ಥ ಮಾಡ್ಕೊಂತಿದ್ದೆ ಅಂತ ಹೇಳಿ ನನ್ಗೆ ಗೊತ್ತೇ ಇರ್ಲಿಲ್ಲ. Very good. ಹೆಂಗೆ ನಾವು ನೋಡ್ದ ನಮ್ಮ ಕಾರ್ಮಿಕ ಸಚಿವರಾದಂತ ಸಂತೋಷ್ ಎಸ್ ಲಾಡ್ ಅವರವರು ಎಂತೆಂತ
ಯೋಜನೆಗಳನ್ನ ಜಾರಿಗೆ ತಂದಾರ.
ಇದ್ರ ಮುಖಾಂತರನೇ ಗೊತ್ತಾಗ್ತೈತಿ ಅವ್ರಿಗೆ ಈ ಜನರ ಮೇಲೆ ಎಷ್ಟು ಪ್ರೀತಿ ಮತ್ತೆ ಅಭಿಮಾನ ಐತಿ ಅಂತ ಹೇಳಿಗೆಸಿಂದ. ಹೌದಲ್ಲ? ಕೊನೆಯದಾಗಿ ತಿದ್ದುಪಡಿ ವಿಧೇಯಕಕ್ಕೆ ಅನುಮೋದನೆ. ಸಿನಿಮಾ ಹಾಗೂ ಸಾಂಸ್ಕೃತಿಕ ಕಾರ್ಯಕರ್ತರ ಕ್ಷೇಮಾಭಿವೃದ್ಧಿ ಸಲಂದೆ ತಿದ್ದುಪಡಿ ವಿಧೇಯಕಕ್ಕೆ ಅಂದ್ರೆ ಇತ್ತೀಚೆಗೆ ಬೆಳಗಾವಿಯಲ್ಲಿ ನಡೆದಿರ್ತಕ್ಕಂಥ ಚಳಿಗಾಲದ ಅಧಿವೇಶನದಾಗ ಇದನ್ನ ಅಂಗೀಕಾರ ಮಾಡಲಾಗೈತಿ. ಹೆಚ್ಚಿನ ಜನರಿಗೆ ಚಲೋ ಲಾಭ ಆಗೋ ತರನೇ ಈ ಮಸೂದೆಯನ್ನು ತಿದ್ದುಪಡಿಗೆ ತರಲಾಗೈತಿ.
ಹೌದು ಅಲ್ಲ, ಸಂತೋಷ್ ಎಸ್ ಲಾಡ್ ಸರ್ ಅವರು ಎಂತೆಂತ
ಯೋಜನೆಗಳನ್ನು ಜಾರಿಗೆ ತಂದಾರ.
ಇದ್ರ ಮೂಲಕನೇ ಗೊತ್ತಾಗ್ತೈತಿ ಖರೇನು ಅವ್ರಿಗೆ ಜನರ ಮೇಲೆ ಎಷ್ಟು ಪ್ರೀತಿ ಅಭಿಮಾನ ಐತಿ ಅಂತ ಹೇಳಿ ಗೇಸಿಂದ. ಇದ್ರ ಈ ತರ ಸಚಿವರು ಇರ್ಬೇಕಪ್ಪ ನಮ್ಗ. ಯಾಕಂತಂದ್ರ ನಮ್ಮ ದೇಶಕ್ಕೆ ಇಂಥ ಸಚಿವರ ನೀಡ್ ಐತಿ, ಬಹಳಷ್ಟು ಅಂದ್ರೆ ಬಹಳಷ್ಟು ನೀಡ್ ಐತಿ. ಬಹಳ ಖುಷಿ ಆಗ್ತೈತಿ ಅವರ ಇಂತಹ ಕೆಲವೊಂದು
ಯೋಜನೆಗಳ ಬಗ್ಗೆ ಕೇಳಿಗೆಸಿಂದ.
ನನ್ಗಾರ ಬಹಳ ಅಂದ್ರೆ ಬಹಳ ಖುಷಿ ಐತಿ ಇವತ್ತ. ಹೋಲ್ಡ್ ಹೋಲ್ಡ್ ಪ್ರೀತಿ, ನಾನು ಇನ್ನೊಂದು ಆಯೋಜನೆ ಬಗ್ಗೆ ಮಾತಾಡೋದೈತಿ, ಅದನ್ನ ನಾನು ಮರ್ತಿಲ್ಲ. ಪತ್ರಿಕಾ ವಿತರಕರ ಕಾರ್ಮಿಕ ಅಪಘಾತ ಪರಿಹಾರ ಯೋಜನೆ. ರೇಷ್ಮಾ, ಈ ಆಯೋಜನೆ ಬಗ್ಗೆ ನನಗೆ ಸ್ವಲ್ಪ ಗೊತ್ತೈತಿ, ಹೇಳ್ತೀನಿ ವೇಟ್. ಏನು ನಿನಗೆ ಗೊತ್ತೈತಿ? ಹೇಳ್ತಿ? ಹಾ, ಹೇಳು ನೋಡೋಣ. ಏನು ಅಂತಂದ್ರ ಪತ್ರಿಕಾ ವಿತರಕರ ಕಾರ್ಮಿಕರಿಗೆ ಒಂದು ಜೀವನ ಭದ್ರತೆ ನೀಡಬೇಕನ್ನೋ ಒಂದು ಸಲುವಾಗಿ ಕಾರ್ಮಿಕ ಇಲಾಖೆ ಈ ಜಾರಿಗೆ ತಂದಿರಬಹುದು ಅಂತ ಅನ್ಸಾಕತ್ತೈತಿ.
ಯೋಜನೆಯನ್ನು
ಯಾಕಂತಂದ್ರೆ ಇದುವರೆಗೂ ನಾನು ಹುಟ್ಟಿ ಇಷ್ಟು ಬೆಳೆದು ಇಷ್ಟು ದೊಡ್ಡಕ್ಕೆ ಆದ್ರೂ ಈ ಥರ ಒಂದು ವಿಮೆ ಇರೋದನ್ನ ನಾನು ಕೇಳಿಲ್ಲ, ನೋಡಿಲ್ಲ ಕೂಡ. ಸೊ ಹಾಗಾಗಿ ಅವ್ರಿಗೆ ಏನಾದರೂ ಹೆಲ್ಪ್ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಇವರು ಲಾಡ್ ಸರ್ ಅವರು ಈ ಯೋಜನೆಯನ್ನ ಜಾರಿಗೆ ತಂದಿರಬಹುದು, ಹೌದಲ್ಲ? ಹೌದು ಪ್ರೀತಿ, ಈ ತಕ್ಷಣ ಗೊತ್ತಾಗ್ಬಿಡ್ತೈತಿ ಈ ಆಯೋಜನೆಗಳು ಯಾರಿಗೆ ಉಪಯುಕ್ತ ಅವ ಅಂತ ಹೇಳಿ.
ಯೋಜನೆಗಳ ಹೆಸರು ಕೇಳಿದ ತಕ್ಷಣ
ಬಟ್ ಏನು ಉಪಯುಕ್ತ ಅವ ಅಂತ ಹೇಳಿ ನಾನು ಹೇಳ್ತೀನಿ. ಪತ್ರಿಕಾ ವಿತರಕರಿಗೆ ಏನಾದ್ರೂ ಅಪಘಾತ ಸಂಭವಿಸ್ತು ಅಂತಂದ್ರೆ 2 ಲಕ್ಷದವರೆಗೂ ವಿಮೆ ಐತಿ ಅವರಿಗೆ. ಅಷ್ಟೇ ಯಾಕೆ, ಅನಾರೋಗ್ಯದಿಂದ ಏನಾದ್ರೂ ಹಾಸ್ಪಿಟ್ಲಿಗೆ ಖರ್ಚ ವೆಚ್ಚಗಳು ಜಾಸ್ತಿ ಆಯ್ತು ಅಂತಂದ್ರೆ 1 ಲಕ್ಷದವರೆಗೂ ಮರುಪಾವತಿ ಮಾಡಲಾಗ್ತೈತಿ. ಈ ಇದರ ಈ ಆಯೋಜನೆಯನ್ನ ಪಡ್ಕೋಬೇಕು ಅಂತಂದ್ರೆ ಇದರ ವಯಸ್ಸಿನ ವಯೋಮಿತಿ ಎಷ್ಟದಪ್ಪ ಅಂತಂದ್ರೆ 16 ವಯಸ್ಸಿನಿಂದ 70 ವರ್ಷದ ಒಳಗಿರ್ಬೇಕಾಗ್ತೈತಿ.
ಯೋಜನೆ ಏನು ಐತಲ್ಲ,
ಬಟ್ ಪ್ರೀತಿ, ಈ
ಯೋಜನೆಯನ್ನು ಪಡ್ಕೋಬೇಕು ಅಂತಂದ್ರೆ
ಒಂದು ಸಣ್ಣ ಕಂಡೀಷನ್ಸ್ಗಳವ. ಏನು ಕಂಡೀಷನ್ಸ್ ಅಂತಂದ್ರೆ, ಏನು ಪತ್ರಿಕಾ ವಿತರಕರು ಕಾರ್ಮಿಕರು ಇರ್ತಾರಲ್ಲ, ಅವರು ಕರ್ನಾಟಕ ರಾಜ್ಯದವರೇ ಆಗಿರಬೇಕು. ಎರಡನೇದಾಗಿ ಆದಾಯ ತೆರಿಗೆ ಪಾವತಿದಾರರಾಗಿರಬಾರ್ದು. ಮೂರನೇದಾಗಿ ಈ ಶ್ರಮ್ ಪೋರ್ಟ್ನಾಗ ಪತ್ರಿಕಾ ವಿತರಕ ಬಾಯ್ ಅಥವಾ ನ್ಯೂಸ್ ಪೇಪರ್ ಬಾಯ್ ಅಂತ ಹೇಳಿ ನೋಂದಾಯಿತರಾಗಿರ್ಬೇಕಾಗ್ತೈತಿ. ಹಾಗಿದ್ರೇನೆ ಈ ಒಂದು
ಯೋಜನೆಯನ್ನು ಪಡ್ಕೊಳ್ಳೋಕೆ ಸಾಧ್ಯ ಆಗ್ತೈತಿ.
ಎಷ್ಟು ಒಳ್ಳೆ ಒಳ್ಳೆ ಇದು ತುಂಬಾ ಉಪಯುಕ್ತವಾಗಿರ್ತಕ್ಕಂಥ ರೀತಿ.
ಯೋಜನೆಗಳಲ್ಲ, ಯೋಜನೆ.
ನಿನಗೆ ಪರಿಚಯ ಇದ್ದವ್ರು ಇದ್ರೆ, ಯಾರು ಇದ್ರೆ ಅವ್ರಿಗೂ ಇದ್ರ ಬಗ್ಗೆ ಹೇಳು, ನಾಲ್ಕು ಜನಕ್ಕೆ ಹೆಲ್ಪ್ ಆಗ್ತೈತಿ.